ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ ಶ್ರಮಿಕ ಚಾನಲ್ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಅಣ್ಣನ ಮನೆಯ ಉಪನಯನ ಮುಗಿಸ್ಕೊಂಡು ಇಲ್ಲೇ ನಮ್ಮ ಮನೆಯ ಮೊಮ್ಮಗಳಾದಂತಹ ಸುಮಾಳ ಮನೆಗೆ ಬಂದಿದ್ದೇವೆ. ಅವಳ ಅತ್ತಿಗೆಯ ಮಗನ ಉಪನಯನ ಇತ್ತು. ನಮಗೆ ಒಂದು ತಾಳಮದ್ದಲೆಗೊಂದು ಅವಕಾಶವನ್ನು ಕೊಟ್ಟಿದ್ರು ಈ ಒಂದು ದಿನ, ಉಪನಯನದ ದಿನ. ಹಾಗಾಗಿ ಈ ಮನೆಯ ಒಂದು ಸಂಭ್ರಮದ ಕ್ಷಣದಲ್ಲಿ ನಮಗೂ ಕೂಡ ಭಾಗಿಯಾಗೋದಕ್ಕೊಂದು ಅವಕಾಶ ಸಿಕ್ತು. ತಾಳಮದ್ದಲೆಗೊಂದು ಅವಕಾಶವನ್ನು ಕೊಟ್ಟದಕ್ಕೆ ಈ ಮನೆಯ ಸಂಭ್ರಮದಲ್ಲಿ ಭಾಗಿಯಾಗೋದಕ್ಕೊಂದು ಅವಕಾಶ.
ಹಲೋ ಹಲೋ ಹಲೋ
ನಾವು ಬರುವಷ್ಟೊತ್ತಿಗೆ ಉಪನಯನದ ಒಂದಷ್ಟು ಕಾರ್ಯಕ್ರಮಗಳೆಲ್ಲ ಮುಗಿದಿತ್ತು, ಅಂದರೆ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ಮುಗಿದಿತ್ತು.
ಶಾರ್ಪು ಮತ್ತು ಬೇಸ್ ಇವಾಗ ವಾಲ್ಯೂಮ್ ಹಲೋ ಇಕೋ ಜಾಸ್ತಿ ಇದೆ.
ನಾವು ಬರೋದಕ್ಕೆ ಲೇಟ್ ಆಗಿತ್ತು. ಅಣ್ಣನ ಮನೆಯಲ್ಲಿ ಊಟನೆಲ್ಲ ಮುಗಿಸಿ ಬಂದಿದ್ವಿ.
ಹಲೋ, ಇಕೋ ತೆಗಿಬೋದು, ಬೇಕಾದ್ರೆ ಬೇಕಿಲ್ಲ.
ಅಣ್ಣನ ಮಗನ ಉಪನಯನದ ಕ್ಷಣಗಳನ್ನ ನಾನು ಹಿಂದಿನ ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ. ಅಲ್ಲಿನ ಒಂದಷ್ಟು ಅಲ್ಲಿ ಒಂದಷ್ಟು ಹೊತ್ತು ಕಳೆದು ಇಲ್ಲಿ ಬಂದಿದ್ದೇವೆ. ಸುಮಾರು ಎರಡು ಎರಡೂವರೆ ಆಗಿತ್ತು ನಾವು ಇಲ್ಲಿ ಬರುವಷ್ಟೊತ್ತಿಗೆ.
ನರ ಪೂಜಿತ ಗಣರಾಜ ಗಿರಿಜನಂದನ, ಗಣರಾಜ ಗಿರಿಜನಂದನ, ಆತ್ಮಲಿಂಗ ಕಳನು ಒಯ್ಯಲು ಗತ್ತಿನಿಂದಲದನು, ಆತ್ಮಲಿಂಗ ಕಳನು ಒಯ್ಯಲು ಗತ್ತಿನಿಂದಲದನು, ಪಿತನ ಧ್ಯಾನಿಸಿ ಭುವಿಗಿಳಿಸಿದನು, ಪಿತನ ಧ್ಯಾನಿಸಿ ಭುವಿಗಿಳಿಸಿದ ಗಣರಾಜ ಗಿರಿಜನಂದನ.
ಯಜಮಾನರಿಗೂ ಕುಟುಂಬದ ಪರಿವಾರಕ್ಕೂ ಮೊಟ್ಟ ಮೊದಲನೆಯದಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಯಕ್ಷಗಾನ ಎನ್ನುವಂತಹದ್ದು ಬಹಳ ದೊಡ್ಡ ಸಾಗರ. ಅದರಲ್ಲಿ ನಾವೆಷ್ಟು ತೆಗೆದುಕೊಳ್ತೇವೆ ಎನ್ನುವಂತಹದ್ದು ಮುಖ್ಯ.
ವಾ, ತುಂಬಾ ಸಂತೋಷವನ್ನು ಹೊಂದಿದ್ದೇನೆಂದು ಹೇಳುತ್ತಿದ್ದೀಯ.
ನಾರದರೇ, ಹಾ,
ಆದರೆ ನಿನ್ನನ್ನು ಕಣ್ತುಂಬ ನೋಡುತ್ತಿರುವಾಗ ನನ್ನದೊಂದು ಅನುಮಾನ ದೇವ.
ಏನ ಈ ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ಳುವ ಬಗೆ ಹೇಗೆ ಎಂದು ಚಿಂತಿಸುತ್ತಾ ಕುಳಿತಿರುವಾಗ ತಾವು ಬಂದು ಸಿಕ್ಕಿದ್ದೀರಿ.
ಹ್ಮ್ ಹ್ಮ್
ಆ ಗಯ ಸಿಕ್ಕಷ್ಟೇ ಸಂತೋಷವಾಗುತ್ತಾ ಇದೆ.
ಹ್ಮ್
ಆ ಗಯ ಸಿಗಲಿಲ್ಲ, ಸಿಕ್ಕ ನಾರದರನ್ನ ಬಿಡುವ ಹಾಗಿಲ್ಲ.
ಕೃಷ್ಣ, ಇದೇನು ನಿನ್ನ ಮಾತಿನ ಅರ್ಥ?
ನಾರದರೆ, ನಾರದರೇ, ಮುಖ ಎನ್ನುವುದು ಮನಸ್ಸಿನ ಕನ್ನಡಿ ಇದ್ದಂತೆ.
ಕೃಷ್ಣ, ಹಾ.
ಅದನ್ನು ತಾವು ಸ್ಪಷ್ಟವಾಗಿ ಗುರುತಿಸಿದ್ದೀರಿ.
ಹ್ಮ್
ತಾವು ಈಗಾಗಲೇ ಹೇಳಿದಂತೆ ನಿಜವಾಗಿಯೂ ಈ ಕೃಷ್ಣ ಸಂಕಷ್ಟದ ಸುಳಿಯಲ್ಲಿ ಸಿಲುಕಿಕೊಂಡಿದ್ದಾನೆ.
ಹ್ಮ್ ಹ್ಮ್
ಹಿಂದೊಂದು ದಿನ ಭಗವಾನ್ ಭಾಸ್ಕರನಿಗೆ ಅರ್ಘ್ಯವನ್ನು ಕೊಡುತ್ತಿರುವ ಸಮಯ ಅಂಜಲಿಯ ಉದಕದಲ್ಲಿ ಹಯದ ಬೆವರಿಳಿದು ಅಪವಿತ್ರವಾಗಿರುವುದನ್ನು ಕಂಡು ಇದಕ್ಕೆ ಕಾರಣ ಯಾರು ಎಂದು ನೋಡಿದಾಗ ಅಂತರಿಕ್ಷದಲ್ಲಿ ಹಯವನ್ನೇರಿ ಹೊರಟಿರುವ ಗಯಗಂಧರ್ವ.
ಹ್ಮ್ ಹ್ಮ್.
ಕೃಷ್ಣ, ಇದೆಂತಹ ಸಮಸ್ಯೆಯನ್ನ ತಂದಿಟ್ಟೆ, ಹೇಳಲೇ ಬಾರದಂತಹ ವಿಷಯ.
ನಾರದರೆ, ಹಾ, ಏನದು?
ಜೊತೆಯಲ್ಲಿ ಕಣ್ಣ.
ಎಲ ಚಿಣ್ಣನ ನೋಡಿಯೇ ನೀನು ಭಿನ್ನ ಭೇದಗಳ ಬಿಟ್ಟೆನ್ನ ಕಿವಿಯೋಲೆಯ, ಭಿನ್ನ ಭೇದಗಳ ಬಿಟ್ಟೆನ್ನ ಕಿವಿಯೋಲೆಯ ಅಣ್ಣಯ್ಯ ನೀ ಕಾಯಬೇಕು. ಕಿವಿಯೋಲೆಯ ಅಣ್ಣಯ್ಯ ನೀ ಕಾಯಬೇಕು.
ಇಂತಹ ಸ್ಥಿತಿ ಪಾಂಡವರಿಗೆ ಬಂತು.
ಹಾ
ಈ ವಿಷಯವನ್ನು ಕೇಳಿ ನಾನಾದರೂ ಏನು ಮಾಡಲಿಕ್ಕುಂಟು ಹೇಳಣ್ಣ?
ಹಾ
ಹಾಗೆ ಯೋಚಿಸಿದಾಗ ನಿನ್ನ ಪ್ರತಿಜ್ಞೆಯನ್ನು ನೆನೆಸಿಕೊಂಡರೆ ಭಯವಾಗುತ್ತದೆ.
ಹಾ
ಗಯನನ್ನ ಇಟ್ಟುಕೊಂಡ ಪಾರ್ಥನನ್ನ ನೀನು ಕೊಲ್ಲದೆ ಬಿಡುವವನಲ್ಲ.
ಹಾ ತಂಗಿ,
ಅಣ್ಣ, ನನ್ನ ಮಗುವಿನ ಮುಖವನ್ನು ನೋಡಿಯಾದರೂ ಸಾವಧಾನದಿಂದ ಈ ಸಮಸ್ಯೆಯನ್ನ ಬಗೆಹರಿಸಿ ನನ್ನ ಓಲೆಯ ಭಾಗ್ಯವನ್ನ ಕಾಯ್ದುಕೊಡು ಎಂದು ಅಂಗಲಾಚಿ ಬೇಡುತ್ತಿದ್ದೇನೆ ಅಣ್ಣ, ಅಂಗಲಾಚಿ ಬೇಡುತ್ತಿದ್ದೇನೆ.
ಹಾ ತಂಗಿ.
ಸಮಯದಲ್ಲಿ ಪ್ರಾಣಭಿಕ್ಷೆಯನ್ನು ಯಾಚಿಸಿದ ಗಯನಿಗೆ ಅಭಯವನ್ನಿಟ್ಟಿದ್ದೇನೆ. ಜೊತೆಯಲ್ಲಿ ಶ್ರೀಹರಿಯ ಕರುಣೆ ನನ್ನ ಮೇಲಿದೆ ಎಂಬ ಭಾವನೆಯಿಂದ ಮಾತು ಕೊಟ್ಟು ಅದೇ ಹರಿಯ ವಿರೋಧಿಯಾಗಿ ಸೆಣಸುವ ದುರ್ಯೋಗ ನನ್ನದಾಯಿತು. ಈ ಪಾಂಡವರನ್ನು ಪೊರೆಯುವ ಮಹಾಮಹಿಮನಾದ ಶ್ರೀ ಕೃಷ್ಣನ ವೈರೀತನೆಂದು ತಿಳಿದಾಗ ನನ್ನ ಮನಸ್ಸು ಘಾಸಿಯಾಯಿತು.
ಕ್ಷತ್ರಿಯರ ಧರ್ಮ ನಮ್ಮ ವಂಶದ ಘನವಾದ ಕೀರ್ತಿಯನ್ನು ಕೇಳಿಯೇ ಆತ ಇಲ್ಲಿ ಬಂದು ಲಾಲಿಸಬೇಕು ತಾತ.
ಹ್ಮ್ ಹ್ಮ್
ತಾತಲಾಲಿಸು ನಿನ್ನ ಮಾತ ಪಾಲಿಸು,
ಒಂದು ಮಾತು ಕೊಟ್ಟು ಇಂದು ಮಾವ ಹೇಳುತ್ತಾನೆ, ಅಮ್ಮ ಹೇಳುತ್ತಾಳೆಂದು ಗಯನನ್ನು ಬಿಟ್ಟುಕೊಟ್ಟು ಘಾತುಕತನವನ್ನು ಎಸಗಿದರೆ ಅಪ್ಪ
ಹ್ಮ್
ಸುಮ್ಮನಿಹನೆ ಪುರುಹೂತ, ಸುಮ್ಮನಿಹನೆ ಪುರುಹೂ
ಗಯನನ್ನು ಬಿಟ್ಟುಕೊಟ್ಟಿರಿ ಅಂತಾದರೆ ಮಾತು ಕೊಟ್ಟು ತಪ್ಪಿದ ಹೇಡಿ ಎಂದು ಪ್ರಪಂಚ ನಿಮ್ಮನ್ನು ಜರಿಯುವುದಿಲ್ಲವೇ?
ಹ್ಮ್ ಹ್ಮ್
ತಾಯಿಯ ಅಭಿಲಾಷೆಗೋಸುಗ ದೇವಲೋಕದ ಅಷ್ಟೈಶ್ವರ್ಯವನ್ನು ಧರೆಗಿಳಿಸಿದವರು ತಾವು.
ಹ್ಮ್
ಪರಾಕ್ರಮಿಗಳಿಂದ ತುಂಬಿದ ದೊಡ್ಡಮ್ಮನ ವಿವಾಹ ಮಂಟಪದಲ್ಲಿ ಕ್ಷತ್ರಿಯ ವೀರರಾರು ಮತ್ಸ್ಯಯಂತ್ರವನ್ನು ಭೇದಿಸಲು ಅಶಕ್ತರಾದಾಗ ಆ ಯಂತ್ರವನ್ನು ಲೀಲಾಜಾಲವಾಗಿ ಭೇದಿಸಿದವರು ತಾವಲ್ಲವೇ?
ಹ್ಮ್ ಹ್ಮ್
ಏನು?
ಮೀರದಿರು ಬುದ್ಧಿಯನು ನಿನ್ನಯ ನಾರೀದಿರೊಳಗಿರಿದು ಸತ್ತರೆ ದೂರ ಕೇಳುವರ್ಯಾರು ಬರಿದೇ ನರಕ ಗಿಳಿಯದಿರು. ನಾಳೆ ಸಮರಾಂಗಣದಿ ವಿಶ್ವಾಧಾರ ಮೂರ್ತಿಯ ಕೂಡೆ ನೀರನಧೀರನಾಗಿ ಏಕಾದಿ ಮುಕ್ತಿಯ ಸೂರೆಗೊಳ್ಳೆಂಬೆ ಮೀರದಿರು ಬುದ್ಧಿಯನು ಮೀರದಿರು.
ಅರ್ಜುನ, ಎಂತಹ ಹೇಯ ಕಾರ್ಯವನ್ನ ಎಸಗುತ್ತಿದ್ದೀಯ?
ಅಣ್ಣ, ಹ್ಮ್.
ನಿನ್ನ ಹೆಂಡತಿಯಾದಂತಹ ಸುಭದ್ರೆಯ ಎದುರಿನಲ್ಲಿ ಪ್ರಾಣವನ್ನೇ ಕಳೆದುಕೊಳ್ಳುವುದಕ್ಕೋಸ್ಕರ ಕೂರಸಿಯನ್ನ ಎತ್ತಿರುವೆಯಲ್ಲ.
ಹ್ಮ್. ಹ್ಮ್.
ಪ್ರಾಜ್ಞನಾದಂತಹ ನೀನು ಈ ರೀತಿ ವ್ಯವಹರಿಸಬಹುದೇ?
ಹ್ಮ್.
ಸುಮ್ಮನೆ ಆತ್ಮಹತ್ಯೆಯಂತಹ ಪಾಪ ಕಾರ್ಯಕ್ಕೆ ಮನ ಮಾಡದಿರು.
ಹ್ಮ್.
ಕೊಟ್ಟ ಮಾತಿನ ಪ್ರಕಾರ ಯುದ್ಧವೆಂಬುದು ನಿರ್ಣಯವೇ ಸರಿ.
ಹ್ಮ್.
ಹಾಗಿದ್ದ ಮೇಲೆ ನಾಳಿನ ಸಮರಾಂಗಣದಲ್ಲಿ ವಾಸುದೇವನೊಡನೆ ಸಮರವನ್ನ ಮಾಡಿ ಮುಕ್ತಿ ಸಾಮ್ರಾಜ್ಯವನ್ನ ಸೂರೆಗೊಳ್ಳುವುದನ್ನ ಬಿಟ್ಟು ಹೇಡಿಯಂತೆ ಆತ್ಮಹತ್ಯೆಗೆ ಮುಂದಾಗಿರುವೆಯಲ್ಲ.
ಹ್ಮ್. ಹ್ಮ್. ಹ್ಮ್.
ನಿನ್ನಂತಹ ವೀರನಿಗೆ ಇದು ಭೂಷಣವಲ್ಲ. ಹಾಗಾಗಿ ನಾಳಿನ ಸಮರಕ್ಕೆ ಸಿದ್ಧನಾಗು.
ಹ್ಮ್.
ಮತ್ತೆ ಎಂದಿಗೂ ಇಂತಹ ಪಾಪ ಕಾರ್ಯಕ್ಕೆ ಮನ ಮಾಡದಿರು. ಹೇಳು, ನಾಳಿನ ಸಮರಕ್ಕೆ ಸಿದ್ಧನಾಗು.
ಪಾಂಚಜನ್ಯದ ಧ್ವನಿ ಎಂಬುದನ್ನ ತಿಳಿದಿದ್ದೇನೆ. ಹೆದರಿದ ನಮ್ಮವರಿಗೆಲ್ಲ ಅಭಯವನ್ನ ಕೊಟ್ಟು ಹರಿಯ ಪಾಂಚಜನ್ಯಕ್ಕೆ ಪ್ರತಿಯಾಗಿ ದೇವದತ್ತವನ್ನ ಮೊಳಗಿಸುವುದರ ಮೂಲಕ ನಾವು ಕೂಡ ಯುದ್ಧಕ್ಕೆ ಸಿದ್ಧರಿದ್ದೇವೆ ಎಂಬುದನ್ನ ತೋರಿಸಿಕೊಡುತ್ತೇನೆ. ಬಂದ ಕೃಷ್ಣನನ್ನ ಎದುರಿಸುವುದಕ್ಕೆ ಅತ್ತ ಸಾಗುತ್ತೇನೆ.
ಕೇಳಿದರಿಗೆ ಆದರಿಸಿ ಹರಿಕಥೆಯೋಳು ಒಂದಕ್ಷರವ ಕೇಳಿದರಿಗೆ ಬರಿತದಯ ಸಾರ.
ಸುಭದ್ರಾ ರಾಯಭಾರ ಎನ್ನುವ ಒಂದು ತಾಳಮದ್ದಲೆಯನ್ನು ಪ್ರಸ್ತುತಪಡಿಸೋದಕ್ಕೊಂದು ಅವಕಾಶವನ್ನು ಕೊಟ್ಟಿದ್ರು ಈ ಮನೆಯಲ್ಲಿ. ಸುಮಾಳ ಅತ್ತಿಗೆಯ ಮಗನ ಉಪನಯನದ ಕ್ಷಣದಲ್ಲಿ ಈ ಒಂದು ಕ್ಷಣ ಹೀಗಿತ್ತು ಸ್ನೇಹಿತರೆ. ಉಪನಯನದ ಕ್ಷಣಗಳನ್ನೇನು ಜೋಡಿಸೋಕ್ಕಾಗಲಿಲ್ಲ ನನ್ನ ಹತ್ರ, ಯಾಕೆಂದರೆ ನಾ ಬರೋದಕ್ಕೆ ಲೇಟ್ ಆಗಿತ್ತು, ಹಾಗಾಗಿ ಈ ವಿಡಿಯೋ ನಂಗೆ ಸಿಗಲಿಲ್ಲ. ತಾಳಮದ್ದಲೆ ಒಂದಷ್ಟು ಕ್ಷಣಗಳನ್ನ ಜೋಡಿಸಿಟ್ಟೆ. ಕಲಿಯುವ ಹಂತದಲ್ಲಿರುವಂತಹ ಒಂದು ತಂಡ ಅಂತ ಗೊತ್ತಿದ್ದು ಕೂಡ ನಮಗೊಂದು ಅವಕಾಶವನ್ನು ಕೊಟ್ಟಂತಹ ಈ ಮನೆಯ ಕುಟುಂಬಕ್ಕೆ ನನ್ನ ಹಾಗೂ ನನ್ನೆಲ್ಲ ಗೆಳತಿಯರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಸದಾ ಇರಲಿ ಪ್ರೀತಿ, ಆಶೀರ್ವಾದ.
हमको दीजिए विनय हमको दीजिए समर्पित।
ಉಪನಯನಕ್ಕೋಸ್ಕರ ಕಾಯಿಯ ಹೋಳಿಗೆನೆಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿತ್ತು. ವಿಡಿಯೋನೇನು ಮಾಡೋಕ್ಕಾಗಲಿಲ್ಲ, ತುಂಬ ದಿನದ ನಂತರ ಗೆಳತಿಯರೆಲ್ಲ ಸಿಕ್ಕಿದ್ರು, ಮಾತಾಡ್ತಾ ಮಾತಾಡ್ತಾ ಮರ್ತೋಗ್ಬಿಡ್ತು. ಹಾಗೆ ಅಲ್ಲಿಂದ ಬಂದು ಇನ್ನೊಂದು ಎಂಗೇಜ್ಮೆಂಟಿಗೆ ಬಂದಿದ್ದೀವಿ. ನಮ್ಮ ಮಾವನವರ ಆತ್ಮೀಯರು, ತುಂಬ ಬೇಕಾದವರು ಎಂಗೇಜ್ಮೆಂಟ್ಗೆ ಕರೆದಿದ್ರು. ಅಲ್ಲೂ ಕೂಡ ಮುಗಿಸ್ಕೊಂಡು ಇವತ್ತಿನ ದಿನದ ಮೂರನೇ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಬಂದಿದ್ದೇನೆ. ಒಂದಷ್ಟು ಮಣೆ ಬೆಲ್ಲ ಆರ್ಡರ್ ಇತ್ತು. ಒಂದು ಬಾಲ್ಯದ ಸವಿ, ಅದು ಎಲ್ರಿಗೂ ಸಿಗ್ತಾ ಇಲ್ಲ ಈಗಿನ ಕಾಲದಲ್ಲಿ, ತುಂಬ ಅಪರೂಪವಾದಂತಹ ಒಂದು ತಿಂಡಿ ಇದು. ಅದಕ್ಕೋಸ್ಕರ ಬೆಳಿಗ್ಗೆನೆ ಒಂದಷ್ಟು ತಯಾರಿಗಳನ್ನ ಮಾಡಿಟ್ಟು ಹೋಗಿದ್ದೆ. ನಾ ಒಂದಷ್ಟು ಕೊಡಬೇಕಿತ್ತು, ಆರ್ಡರ್ ಇತ್ತು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಈ ಒಂದು ಸಮಯದಲ್ಲಿ ಮಾತ್ರ ಈ ಒಂದು ತಿಂಡಿಯನ್ನು ಮಾಡೋದಕ್ಕೆ ಸಾಧ್ಯ, ಎಲ್ಲ ಸಮಯದಲ್ಲಿ ಇದನ್ನು ಮಾಡೋಕ್ಕಾಗಲ್ಲ. ಪಟ್ಟಣದ ಪೊಟ್ಟಣಗಳು ಇಲ್ಲದೆ ಇರುವಂತಹ ಕಾಲದ ಒಂದು ಸಿಹಿ ತಿಂಡಿ ಇದು, ತುಂಬ ರುಚಿಯಾಗಿರುತ್ತೆ. ಕಬ್ಬಿನ ಹಾಲಿನಿಂದ ಮಾಡುವಂತಹ ಒಂದು ಮಣೆ ಬೆಲ್ಲ. ನಾನಿಲ್ಲಿ ಶೇಂಗಾ ಮತ್ತು ಎಳ್ಳನ್ನು ಕೆಂಪಗಾಗುವವರೆಗೆ ಹುರಿದಿಟ್ಕೊಂಡಿದ್ದೇನೆ. ಶೇಂಗಾದ ಸಿಪ್ಪೆನೆಲ್ಲ ತೆಗಿತಾ ಇದ್ದೇನೆ. ನಾನು ಮಣೆ ಬೆಲ್ಲಕ್ಕೆ ಸ್ವಲ್ಪ ಶೇಂಗಾ ಮತ್ತು ಎಳ್ಳನ್ನು ಹಾಕ್ತೇನೆ. ಮೊದಲೆಲ್ಲ ಶೇಂಗಾ ಎಳ್ಳನ್ನೆಲ್ಲ ಹಾಕ್ತಿರ್ಲಿಲ್ಲ, ಈಗ ಅಷ್ಟೊಂದು ಸಿಹಿ ಬೇಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಶೇಂಗಾ ಎಳ್ಳನ್ನೆಲ್ಲ ಹಾಕಿ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೇನೆ ಅಷ್ಟೇ. ಈ ಒಂದು ಸಮಯದಲ್ಲಿ ಮಾತ್ರ ಮಾಡೋದಕ್ಕೆ ಸಾಧ್ಯ ಆಗುವಂತಹ ಒಂದು ಇದು. ಹಿಂದಿನ ಕಾಲದೆಲ್ಲ ಡಬ್ಬ ಡಬ್ಬ ಎಲ್ಲರ ಮನೆಯಲ್ಲಿ ಕಬ್ಬನ್ನು ಬೆಳೀತಾ ಇದ್ರು ಅಲ್ವಾ, ತುಂಬ ಜಾಸ್ತಿ ಡಬ್ಬ ಡಬ್ಬಗಳಲ್ಲಿ ಮಾಡಿರ್ತಿದ್ರು. ಸುಮಾರು ಆರೇಳು ತಿಂಗಳುಗಳ ಕಾಲ ಇಡುವಂತಹ ಒಂದು ಬೆಲ್ಲದ ಅಚ್ಚಾಗಿತ್ತು ಇದು. ಈಗ ಯಾರಿಗೂ ಅಷ್ಟೊಂದು ಇಷ್ಟ ಆಗಲ್ಲ, ಜೊತೆಗೆ ಮಾಡೋದಕ್ಕೂ ಕಷ್ಟ. ತುಂಬ ಸಮಯ, ಶ್ರಮ ಮತ್ತು ಸಹನೆಯನ್ನು ಕೇಳುವಂತಹ ಒಂದು ಸಿಹಿ ಅಂತಲೇ ಹೇಳ್ಬೋದು. ಈಗಿನ ಕಾಲದಲ್ಲಿ ತುಂಬ ಅಪರೂಪ. ಈಗಿನ ಒಂದು ಮಕ್ಕಳಿಗೂ ಸಹ ಈ ಒಂದು ಸಿಗಲಿ ಅಂತೇಳಿ ಕೇಳಿದಂಥವರಿಗೆಲ್ಲ ಅರ್ಧ ಕೆ ಜಿ ಜ ಅಥವಾ ಕಾಲು ಕೆ ಜಿ ಅಷ್ಟೇ ಕೊಡ್ತಾ ಇದ್ದೇನೆ. ಒಂದು ಕೆ ಜಿಯನ್ನೆಲ್ಲ ಕೊಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದಷ್ಟು ಮನೆಗಳಲ್ಲಿ ಈ ಒಂದು ಸಿಹಿ ಸಿಗಲಿ ಅಂತೆ ಅಂತ ಹೇಳಿ ಅರ್ಧ ಕೆ ಜಿ ಅಥವಾ ಕಾಲು ಕೆ ಜಿಯನ್ನು ಮಾರಾಟ ಮಾಡ್ತಾ ಇದ್ದೇನೆ ನಾನಿದನ್ನು. ಈ ವರ್ಷದಂತೆ ಗ್ರಾಹಕರ ಪ್ರೋತ್ಸಾಹ ಮುಂದಿನ ವರ್ಷ ಕೂಡ ಇದ್ದರೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡೋಣ, ನೋಡೋಣ. ಯಾಕೆಂದರೆ ಈ ಬಾರಿ ಹೊಸದಾಗಿ ಕಲ್ತಿರೋದಾಗಿತ್ತು ನಾನು. ಒಮ್ಮೊಮ್ಮೆ ಇದೊಂದು ಪಾಕ ಸರಿಯಾಗಿ ಬರ್ದೇನೆ ಹಾಳಾಗಿರೋದಿದೆ. ಈ ಥರ ಒಂದಷ್ಟು ಕಷ್ಟಗಳ ಮತ್ತು ನಷ್ಟಗಳನ್ನ ಅನುಭವಿಸಿದ್ದೀನಿ. ಯಾಕೆಂದರೆ ಸ್ವಲ್ಪ ಪಾಕ ಕಡಿಮೆ ಆದರೆ ಬೆಲ್ಲವಾಗ್ಬಿಡತ್ತೆ, ಪಾಕ ಹೆಚ್ಚಾದರೆ ಅಂಟಾಗ್ಬಿಡತ್ತೆ. ಹೀಗೆ ಒಂದಷ್ಟು ಸರಿಯಾದಂತಹ ಒಂದು ಪಾಕವನ್ನು ಕಲಿಯೋದಕ್ಕೆ ಬೇಕು ಒಂದಷ್ಟು ದಿನ. ಯಾಕೆಂದರೆ ಈ ಒಂದು ತಿಂಡಿ ನಾನು ತುಂಬ ವರ್ಷದ ನಂತರ ಮಾಡಿರೋದು, ತಿಂದಿದ್ದು ಕೂಡ ತುಂಬ ವರ್ಷ ನಂತರ, ಬಾಲ್ಯದಲ್ಲಿ ತಿಂದದ್ದಾಗಿತ್ತು, ಒಮ್ಮೆ ಕೂಡ ಮಾಡಿರಲಿಲ್ಲ, ಈ ಒಂದು ಸಿಹಿಯನ್ನು ಮಾಡಿರಲಿಲ್ಲ. ಈ ವರ್ಷವೇ ಮೊದಲನೇ ಬಾರಿ ಈ ಒಂದು ಸಿಹಿಯನ್ನು ಮಾಡ್ತಾ ಇದ್ದೇನೆ. ಚೆನ್ನಾಗಿದೆ ಅಂತ ಹೇಳಿದ್ರು ತುಂಬ ಜನ, ಚೆನ್ನಾಗಿದೆ, ತುಂಬ ವರ್ಷ ನಂತರ ನಮಗೆ ಇದೊಂದು ಈ ಒಂದು ತಿಂಡಿ ಸಿಕ್ತು, ತುಂಬ ವರ್ಷ ನಿರೀಕ್ಷೆ ಇತ್ತು, ತುಂಬ ವರ್ಷದಿಂದ ಎಲ್ಲಾದರೂ ಸಿಗುತ್ತಾ ಅಂತ ನೋಡ್ತಾ ಇದ್ವಿ ಅಂತೆಲ್ಲ ಹೇಳಿದ್ರು. ಖುಷಿ ಆಯಿತು ಸ್ನೇಹಿತರೆ, ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳ್ತಾ ಹೀಗಿತ್ತು ನನ್ನ ಇವತ್ತಿನ ದಿನದ ಒಂದಷ್ಟು ಕ್ಷಣಗಳು. ಪ್ರೀತಿ ಸದಾ ಜಾರಿಯಲ್ಲಿರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.